ಎಲ್ಲ ಜಿಲ್ಲೆಗಳಲ್ಲಿ ಬಹಳ ಯಶಸ್ವಿಯಾಗಿ ಬಸವ ಸಂಸ್ಕೃತಿ ಅಭಿಯಾನ ನಡೆದಿದೆ ಅಂತ ಹೇಳಿಕ್ಕೆ ಬಹಳ ಖುಷಿಯಿಂದ ಇಲ್ಲಿ ಹೇಳಿಕ್ಕೆ ಇಚ್ಛಪಡ್ತಾ ಇದೆ. ಈಗಾಗಲೇ ಇಳಕಲ್ ಅಪ್ಪಗಳವರು ಬಹಳ ಅರ್ಥಪೂರ್ಣವಾಗಿ ವಿವರಣೆಯನ್ನು ನೀಡಿದ್ದಾರೆ. ಈಗ ನಾವು ಜಾಗೃತ ಆಗಬೇಕು, ಎಲ್ಲರೂ ಒಂದು ಅರ್ಥ ಮಾಡ್ಕೋಬೇಕು. ಈ ಜಗತ್ತಿನಲ್ಲಿ ಇವತ್ತಿಲ್ಲ ನಾಳೆ ಬಸವ ತತ್ವನೇ ಅದು ಜಾಗೃತಿ ಆಯ್ತದ. ಎಲ್ಲ ಗುರುಗಳು ಬಸವ ತತ್ವದ ಕಡೆ ಬರ್ತಾರೆ. ನಾವು ಬೇಗ ಜಾಗೃತಿ ಆದ್ರೆ ಬೇಗ ಮಾನ್ಯತೆ ಸಿಗ್ತದ. ನಾವು ಲೇಟ್ ತಡ ಮಾಡಿದ್ರೆ ಅದು ತಡ ಸಿಗ್ತದೆ. ನಿಮ್ಗೊಂದು ಎಲ್ಲರಿಗೂ ಗೊತ್ತಿದ್ದೇ ಒಂದು ಮಾತು ಹೇಳ್ತೀನಿ. ಬೆಳಗಾವಿಯಲ್ಲಿ ಮಹಾತ್ಮ ಗಾಂಧೀಜಿಯವರು ಬಂದಿರು. ಅವ್ರು ಹೇಳ್ತಾರೆ, ಹರ್ಡೇಕರ್ ಮಂಜಪ್ಪನವರು ಅವರಿಗೊಂದು ಹಿಂದಿಯಲ್ಲಿ ಬಸವಣ್ಣನ ಬಗ್ಗೆ ಪುಸ್ತಕ ಬರೆದು ಕೊಟ್ಟರು. ಆವಾಗ ಅವರು ಗಾಂಧೀಜಿಯವರು ಅದನ್ನು ಓದಿ ಸಭೆಯಲ್ಲಿ ಹೇಳ್ತಾರೆ, ನಾನು ಬಸವಣ್ಣನ ಹಾದಿಯಲ್ಲಿ ನಡೆದು ಬಂದಿದ್ದೇನೆ, ಬಸವಣ್ಣ ಸಿದ್ಧಪುರುಷ, ನಾನು ಸಾಧಕ, ಅವರು ಇಂದು ಇರುತ್ತಿದ್ದರೆ ವಿಶ್ವಕ್ಕೆ ಪೂಜ್ಯರಾಗಿ ಬಾಳುತ್ತಿದ್ದರು. ಮುಂದೆ ಕೇಳಿ, ಅವರ ಅನುಯಾಯಿಗಳಾದ ನೀವು, ಬಸವ ತತ್ವವನ್ನು ಚೆನ್ನಾಗಿ ಪ್ರಚಾರ ಮಾಡಿದ್ದಾದರೆ ಭಾರತವನ್ನೇಕೆ ಜಗತ್ತನ್ನೇ ಉದ್ಧಾರ ಮಾಡಬಲ್ಲಿರಿ. ಅದಕ್ಕೆ ನಾವು ಜಾಗೃತಿ ಆಗ್ಬೇಕು. ಬಸವಣ್ಣನ ತತ್ವ ಅಂತದ್ದು ವಿಶ್ವಮಾನ್ಯ ತತ್ವ, ಅದರಲ್ಲಿ ಎರಡು ಮಾತಿಲ್ಲ. ಇವತ್ತಿಲ್ಲ ನಾಳೆ ಅವರು ಕರ್ನಾಟಕದಲ್ಲಿರುವ ಎಲ್ಲ ಗುರುಗಳು, ಅದು ಗುರುಸ್ಥಾನ ಇರ್ಬೋದು, ವಿರಕ್ತಿ ಇರ್ಬೋದು, ಯಾವುದೇ ಇರ್ಬೋದು, ಎಲ್ಲ ಗುರುಗಳು ಇವತ್ತಿಲ್ಲ ನಾಳೆ ನೀವು ಬರೆದಿಟ್ಕೊಳ್ಳಿ, ನಿಮ್ಮ ಹೃದಯದಲ್ಲಿ, ನಿಮ್ಮ ಇದರಲ್ಲಿ ಬರೆದಿಟ್ಕೊಳ್ಳಿ, ಇವತ್ತಿಲ್ಲ ನಾಳೆ ಬಸವ ತತ್ವದ ಹಿಂದೆ ಬಂದೇ ಬರ್ತಾರೆ, ಬಂದೇ ಬರ್ತಾರೆ. ಅದಕ್ಕೆ ನಾವು ಸ್ವಲ್ಪ ಭಕ್ತರು ಜಾಗೃತಿ ಆಗ್ಬೇಕು. ಭಕ್ತರು ಎಷ್ಟು ಬೇಗ ಜಾಗೃತಿ ಆದ್ರೆ ಅಷ್ಟು ಬೇಗ ಬಸವ ತತ್ವದ ಕಡೆ ಎಲ್ಲರೂ ಬರ್ತಾರೆ. ಮೂಗು ಮುಚ್ಚರ ಬಾಯಿ ತಾನೇ ತೆರೀತದ. ಆ ದೃಷ್ಟಿಯಿಂದ ನೀವು ಬಸವ ತತ್ವವನ್ನು ಗಟ್ಟಿ ಹಿಡೀರಿ. ಬಸವಣ್ಣನೇ ನಮ್ಮ ಧರ್ಮಗುರು. ಇಲ್ಲಿ ಕುಂತವರೆಲ್ಲರೂ ನಾವು ಗುರುಗಳು, ನಮ್ಮೆಲ್ಲರ ಗುರುವಿನ ಗುರು, ಪರಮ ಗುರು, ಮಹಾಗುರು ಬಸವಣ್ಣನವರು ಅನ್ನೋದು ನೀವೆಲ್ಲರೂ ನೆನಪಿಟ್ಕೋಬೇಕು. ವಚನ ಸಾಹಿತ್ಯವೇ ನಮ್ಮ ಧರ್ಮ ಗ್ರಂಥ. ಒಂದು ಕಾಲ ಇತ್ತು, ನಮಗೆ ಗೊತ್ತಿದ್ದಿಲ್ಲ, ಎಲ್ಲರಿಗೂ ಯಪ್ಪ ಯಪ್ಪ ಅಂತಿದ್ದೀವಿ. ಆದ್ರೆ ವಚನ ಸಾಹಿತ್ಯ ಅನ್ನುವಂಥ ತಾಯಿ ಬಸವಣ್ಣನೇ ನಿಮ್ಮಪ್ಪ ಅಂತ ತೋರಿಸ್ಕೊಟ್ಟಾರ, ಬಸವಣ್ಣನೇ ನಿಮ್ಮ ಗುರು ಅಂತ ಹೇಳ್ಯಾರ. ಆ ದೃಷ್ಟಿಯಿಂದ ನಾವೆಲ್ಲರೂ ಬಸವಣ್ಣನವರನ್ನ ಗುರುತ್ವವನ್ನು ಒಪ್ಪಿ ವಚನ ಸಾಹಿತ್ಯ ಧರ್ಮ ಗ್ರಂಥ ಹಿಡ್ಕೊಂಡು ಹೋದ್ರೆ ಅಖಂಡ ಸಮಾಜವನ್ನ ಕಟ್ತೀವಿ. ಇಳಕಲ್ ಅಪ್ಪಗಳ ಹೇಳಿದಂಗ ನಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಎಲ್ಲರಿಗೂ ಸುಖ ಆಗ್ತದ. ನಾವು ಹಿಂಗೆ ಹೇಳ್ಕೊತ ಹೋದ್ರೆ ಉಪಯೋಗ ಇಲ್ಲ. ನಾವು ಜಾಗೃತಿ ಆಗೋಣ, ಬಸವಣ್ಣನ ಕಡೆ ಹೋಗೋಣ ಅಂತ ಹೇಳ್ತಾ, ಸಮಯದ ಅಭಾವ ಇರೋದ್ರಿಂದ ನಾನು ವಿಷಯ ಬೆಳೆಸಲಿಕ್ಕೆ ಇಚ್ಛ ಪಡೋದಿಲ್ಲ. ನೀವೆಲ್ಲರೂ ಬಸವಣ್ಣನ ಕಡೆ ಮುಖ ಮಾಡಿ. ಯಾಕಂದ್ರೆ ಬಸವಣ್ಣನ ತತ್ವ ಅಂದು ಇಂದು ಮುಂದು ಅಲ್ಲಿ ಇಲ್ಲಿ ಎಲ್ಲ ಕಡೆಯೂ ಸತ್ಯ ನಿತ್ಯ ತತ್ವ ಇದೆ. ಆ ಬಸವಣ್ಣನ ಇದಕ್ಕೆ ನಾವೆಲ್ಲರೂ ಬದ್ಧರಾಗೋಣ. ಸಿದ್ದಯ್ಯ ಪುರಾಣಿಕರು ಹೇಳ್ತಾರೆ, ಬಸವಣ್ಣನ ಬೆಳಕೆ ಎಲ್ಲಾಡಿ ಬಂದೆ, ಕನ್ನಡ ನೆಲದಲ್ಲಿ ಸುಳಿದಾಡಿ ಬಂದೆ, ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಭಾರತವೆಲ್ಲ ಸುತ್ತಾಡಿ ಬಂದೆ, ಬಸವನ ಬೆಳಕೆ ಎಲ್ಲಿಯ ಮುಂದೆ, ವಿಶ್ವವೆಲ್ಲವೂ ನನ್ನ ಹಿಂದೆ, ವಿಶ್ವವೆಲ್ಲವೂ ನನ್ನ ಹಿಂದೆ ಅಂತ ಹೇಳ್ತಾರ. ಅದಕ್ಕೆ ನಾವೆಲ್ಲರೂ ಬೇಗ ಬಸವಣ್ಣನ ಭಕ್ತರಾಗೋಣ, ಬಸವಣ್ಣನ ಗುರುತ್ವ ಒಪ್ಪೋಣ, ವಚನ ಸಾಹಿತ್ಯ ಧರ್ಮ ಗ್ರಂಥ ಒಪ್ಪೋಣ, ಆ ಮಾರ್ಗದಲ್ಲಿ ನಡೆಯೋಣ ಅಂತ ಶಕ್ತಿ ಬಸವಣ್ಣನವರು ನಿಮಗೆಲ್ಲ ದಯಪಾಲಿಸಲಿ ಅಂತ ಪ್ರಾರ್ಥಿಸಿ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಪೂಜ್ಯರಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಅರ್ಪಿಸುತ್ತಾ ಈ ಕಾರ್ಯಕ್ರಮದ